ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's Cooking. ಇವತ್ತಿನ ವಿಡಿಯೋದಲ್ಲಿ ಬಹಳ ಸಿಂಪಲ್ ಆದ ರೆಸಿಪಿ, ಆದರೆ ಪ್ರತಿದಿನ ನಮ್ಮೆಲ್ಲರಿಗೂ ಅವಶ್ಯಕತೆ ಇರೋ ರೆಸಿಪಿ. ಕಾಫಿ ಪ್ರಿಯರ್ಗಂತೂ ಉತ್ತಮ ರೆಸಿಪಿ. ಎಷ್ಟೋ ಜನ ಕಾಫಿ ತುಂಬಾ ಚೆನ್ನಾಗಿ ಮಾಡ್ತಾರೆ, ಕೆಲವರು ಕಾಫಿನ ಇನ್ನೂ ಚೆನ್ನಾಗಿ ಮಾಡಬೇಕು ಅನ್ನೋ ಆಸೆ. ಆದರೆ ಇವತ್ತು ಮನೆಯಲ್ಲೇ ಕಾಫಿ ಫಿಲ್ಟ್ರು ಇಲ್ಲದೇ ಫಿಲ್ಟ್ರು ಕಾಫಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೀವು ಕೂಡ ಮನೆಯಲ್ಲಿ ಈ ಥರ ಒಂದ್ಸಲಿ ಕಾಫಿ ಫಿಲ್ಟ್ರು ಇಲ್ಲದೇ ಫಿಲ್ಟ್ರ್ ಕಾಫಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ಇಲ್ಲಿ ಒಂದು ಪಾತ್ರೆ ಇಟ್ಟಿದ್ದೀನಿ, ಅದಕ್ಕೆ ಅರ್ಧ ಲೋಟದಷ್ಟು ನೀರು ಹಾಕೋಬೇಕು. ನಾನಿಲ್ಲಿ ಎರಡು ಲೋಟ ಕಾಫಿ ಮಾಡ್ತಾಯಿದ್ದೀನಿ, ಅದರಿಂದ ನಾನು ಅರ್ಧ ಲೋಟ ನೀರು ಹಾಕೋತಾ ಇದ್ದೀನಿ. ನೀವು ಎಷ್ಟು ಲೋಟ ಮಾಡ್ತೀರಾ ನೋಡಿ ನೀರು ಹಾಕ್ಕೊಳ್ಳಿ. ಇವಾಗ ಗ್ಯಾಸು ಕೂಡ ಅಂಟಿಸ್ತಾ ಇದ್ದೀನಿ. ಇವಾಗ ನೀರು ಕೂಡ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಕಾಫಿ ಪುಡಿನ ಹಾಗೆ ಹಾಕೋಕ್ಕೆ ಹೋಗ್ಬಾರ್ದು, ನೀರು ಸ್ವಲ್ಪ ಬಿಸಿ ಆದಮೇಲೆ ಕಾಫಿ ಪುಡಿ ಹಾಕ್ಕೋಬೇಕು. ನಾನಿಲ್ಲಿ ಒಂದು ಟೇಬಲ್ ಸ್ಪೂನು ಅಷ್ಟು ಕಾಫಿ ಪುಡಿ ತೊಗೊಂಡಿರೋದು. ಇವಾಗ ಬಿಸಿಯಾಗಿದೆಯಲ್ಲ, ನೀರಿಗೆ ಕಾಫಿ ಪುಡಿನ ಹಾಕ್ಕೋಬೇಕು. ಇವಾಗ ಕಾಫಿ ಪುಡಿ ಹಾಕಾದ್ಮೇಲೆ ನೋಡಿ, ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಅಂದರೆ ಎರಡು ಸ್ಪೂನು ಸಕ್ಕರೆ. ಅಂದರೆ ನಿಮಗೆ ಕಾಫಿ ನಾರ್ಮಲಾಗಿರ್ಬೇಕಾ ನೋಡಿ ಸಕ್ಕರೆನ ಹಾಕ್ಕೊಳ್ಳಿ. ಇವಾಗ ಕಾಫಿ ಪುಡಿ ಸಕ್ಕರೆನೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಈ ಥರ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು. ಒಂದು ನಾಲ್ಕರಿಂದ ಒಂದು ಐದು ನಿಮಿಷನಾದ್ರೂ ಈ ಥರ ಚೆನ್ನಾಗಿ ಕುದಿಸ್ಬೇಕು. ನೋಡಿ, ಇವಾಗ ಚೆನ್ನಾಗಿ ಕುದೀತೈತೆ. ಇವಾಗ ಕುದ್ದಾದಮೇಲೆ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇವಾಗ ಇದನ್ನು ನಾವು ಇದನ್ನು ಸೋಸ್ಕೋಬೇಕು. ಇವಾಗ ನೋಡಿ, ಈ ಥರ ಒಂದು ಜಾಲರಿ ತಗೊಂಡು ಈ ಥರ ಡಿಕಾಕ್ಷನ್ನ ಸೋಸಿ ಇಟ್ಕೋಬೇಕು. ನೋಡಿ, ಸೋಸಾಗಿದೆ, ಡಿಕಾಕ್ಷನು ಕೂಡ ರೆಡಿಯಾಗಿದೆ. ಇದು ಎರಡು ಲೋಟಕ್ಕೆ ನಾನು ಮಾಡಿ ಇಟ್ಕೊಂಡಿರೋದು. ನೀವು ಈ ಥರ ಮಾಡಿ ಇಟ್ಕೊಂಡ್ರೆ, ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ಒಂದು ಎರಡು ದಿನ ಮಾಡಿ ಇಟ್ಕೊಂಡು ಕುಡಿಬೋದು. ಇವಾಗ ನಾನು ಅದೇ ಲೋಟದಲ್ಲಿ ಮುಕ್ಕಾಲು ಲೋಟದಷ್ಟು ಹಾಲು ಹಾಕ್ಕೋತಾ ಇದ್ದೀನಿ. ಒಂದು ಕಾಲು ಲೋಟದಷ್ಟು ನೀರು ಹಾಕ್ಕೋಬೇಕು ಒಂದು ಸ್ವಲ್ಪ. ಇವಾಗ ಹಾಲನ್ನು ಕೂಡ ಚೆನ್ನಾಗಿ ಕಾಯಿಸ್ಕೋಬೇಕು. ನೋಡಿ, ಇವಾಗ ಹಾಲು ಕೂಡ ಚೆನ್ನಾಗಿ ಕುದ್ದಿ ಕಾಯ್ತೈತೆ. ನೋಡಿ, ಇವಾಗ ಹಾಲು ಕೂಡ ಚೆನ್ನಾಗಿ ಕಾದಾಗಿದೆ. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಇವಾಗ ನಾವೇನು ಡಿಕಾಕ್ಷನ್ನ ಮಾಡಿಟ್ಟಿದ್ವೋ ಅದು ಒಂದು ಲೋಟಕ್ಕೆ ಒಂದು ಸ್ವಲ್ಪ ಹಾಕೋಬೇಕು. ಇವಾಗ ಹಾಲು ಹಾಕೋತಾ ಇದ್ದೀನಿ ನೋಡಿ.
ನೋಡಿ, ಫಿಲ್ಟ್ರ್ ಕಾಫಿ ಹೇಗಿರುತ್ತೋ ಹಾಗೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಒಂದ್ಸಲಿ ಫಿಲ್ಟ್ರ್ ಕಾಫಿ ಮನೇಲೇ ಮಾಡಿ ನೋಡಿ. ಫಿಲ್ಟ್ರು ಇಲ್ಲದೇ ಈ ಥರ ಫಿಲ್ಟ್ರು ಕಾಫಿನ ಮನೆಯಲ್ಲೇ ಆರಾಮಾಗಿ ಮಾಡ್ಕೋಬೋದು. ರುಚಿನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲಿ ವಿಧಾನದಲ್ಲಿ ಮಾಡಿ ನೋಡಿ. ಹೋಟೆಲ್ಗಳಲ್ಲಿ ಯಾವ ರೀತಿ ಸಿಗುತ್ತೋ ಫಿಲ್ಟ್ರ್ ಕಾಫಿ ಅದೇ ಥರ ಇರುತ್ತೆ. ಮನೇಲೇ ನಾವು ಆರಾಮಾಗಿ ಅದೇ ಫಿಲ್ಟ್ರ್ ಇಲ್ಲದೇ ಫಿಲ್ಟ್ರ್ ಕಾಫಿ ಮಾಡ್ಕೋಬೋದು. ನೋಡಿದ್ರಲ್ಲ, ನೀವು ಈ ಥರ ಒಂದ್ಸಲಿ ಮಾಡಿಬಿಟ್ಟು ನೀವು ಒಂದ್ಸಲಿ ಟ್ರೈ ಮಾಡಿಬಿಟ್ಟು ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂತ. ನಾನಿಲ್ಲಿ ಎರಡು ಲೋಟ ಫಿಲ್ಟ್ರ್ ಕಾಫಿ ಮಾಡಿದ್ದೀನಿ. ಅಂದರೆ ಕಾಫಿ ಎಲ್ಲರಿಗೂ ಮಾಡೋಕ್ಕೆ ಬರುತ್ತೆ, ಯಾರಿಗೂ ಮಾಡೋಕ್ಕೆ ಬರಲ್ವೋ ಅವರು ಈ ವಿಡಿಯೋ ನೋಡಿಬಿಟ್ಟು ಮಾಡಿಬಿಟ್ಟು ಕಮೆಂಟಲ್ಲಿ ತಿಳಿಸಿ ಫಿಲ್ಟ್ರ್ ಕಾಫಿ ಹೇಗಿತ್ತು ಅಂತ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದ್ದರೆ ಸಿಂಪಲ್ ರೆಸಿಪಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ.